ಅವ್ರು ಬೈದರು ನನಗೆ, ಏ ಇವನು ತಿಕ್ಕಲು ತಿಕ್ಕಲಾಗಿ ಮಾತಾಡ್ತಾನೆ ಇವನು, ಹುಚ್ಚ ಇವನು. ಮನೆಯಿಂದ ಬಸ್ ಸ್ಟ್ಯಾಂಡ್ಗೆ ಹೋಗ್ಬಿಟ್ಟು ಏನೋ ಒಂದು ತರಕಾರಿ ತೊಗೊಂಬರೋಣ ಅಂದ್ರೆ ಗಾಡಿ ಎತ್ಕೊಂಡು ಹೋಗೋಣ ಅನಿಸುತ್ತೆ. ಕಾಲು ಇಷ್ಟು ದಪ್ಪ ಊದ್ಕೊಂಬಿಟ್ಟು ಬೊಬ್ಬೆಗಳೆಲ್ಲ ಬಂದು ಇಷ್ಟು ದಪ್ಪ ಊದ್ಕೊಂಬಿಟ್ಟಿತ್ತು. ಒಂದೊಂದು ಸರಿ ಒಂದು ಕಾರ್ಡ್ ಸಿಕ್ಬಿಡೋದು. ಕಾರ್ಡ್ ಸಿಕ್ಕಿದಾಗ ಏನು ಮಾಡೋಕ್ಕಾಗುತ್ತೆ? ಗರ್ವ ಸೇ ಕಹೋ ಹಮ್ ಹಿಂದೂ ಹೈ, ಹಿಂದೂಸ್ತಾನ್ ಹಮಾರಾ ಹೈ.
ಬೆಂಗಳೂರಿನ ಹೂಡಿಯ ಮಂಜುನಾಥ್ ಎನ್ನುವರು ಮಾಡಿದಂತಹ ಆ ಒಂದು ಕೆಲಸ ನಿಜಕ್ಕೂ ಅಚ್ಚರಿಯನ್ನು ಮೂಡಿಸುತ್ತೆ. ಹೌದು ಸ್ನೇಹಿತರೆ, ಸುಮಾರು ಎರಡು ಸಾವಿರ ಕಿಲೋಮೀಟರ್ನಷ್ಟು ಕಾಲ್ನಡಿಗೆ ಜಾಥಾವನ್ನು ಮಾಡಿ ಅಯೋಧ್ಯೆಯನ್ನು ತಲುಪಿ ಶ್ರೀರಾಮ ಮಂದಿರ ಆಗಬೇಕು ಎನ್ನುವಂತಹ ಹರಕೆಯನ್ನು ಕಟ್ಟಿಕೊಂಡು ಬಂದಿದ್ದಂತಹ ಆ ಮಂಜುನಾಥ್ರವರು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣ ಆದ ನಂತರ ಮತ್ತೊಮ್ಮೆ ಅಯೋಧ್ಯೆಗೆ ಭೇಟಿ ಕೊಟ್ಟು ಅಲ್ಲಿ ಬೆಳ್ಳಿಯ ಇಟ್ಟಿಗೆಯನ್ನು ಕೊಡುಗೆಯಾಗಿ ಕೊಟ್ಟು ಬಂದಿದ್ದಾರೆ. ಇವತ್ತು ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವರ ಅನುಭವಗಳನ್ನು ಅವರ ಬಾಯಿಂದಲೇ ನೇರವಾಗಿ ಕೇಳೋಣ. ಸರ್ ಮಂಜುನಾಥ್ ಅವರೇ, ತಾವು ರಾಮಭಕ್ತ ಮಂಜುನಾಥ, ಇದೇನು ಸರ್ ಇದು?
ನಮಸ್ತೆ, ಜೈ ಶ್ರೀರಾಮ್. ರಾಮಭಕ್ತ ಮಂಜುನಾಥ ಅಂದರೆ ನನ್ನ ಹೆಸರು ಮೊದಲಿಗೆ ಮಂಜುನಾಥ ಅಂತಲೇ ಇದ್ದಿದ್ದು. ಆದರೆ ನಾವೆಲ್ಲ ಶ್ರೀರಾಮ ಮಂದಿರಕ್ಕೆ ಪಾದಯಾತ್ರೆ ಹೋದಂಥ ಸಂದರ್ಭದಲ್ಲಿ ಕೆಲವು ಮೀಡಿಯಾಗಳವರು, ಪೇಪರ್ಗಳವರು ರಾಮಭಕ್ತ ಮಂಜುನಾಥ ಅಂತ ಕರೆದ್ರು.
ಹ್ಮ್ ಹ್ಮ್ ನಾವು ಮಾಧ್ಯಮದವ್ರು ನಿಮ್ಗೆ ಹೆಸರು ಕೊಟ್ಟಿರೋದು,
ಮಾಧ್ಯಮದವರೇ ಹೆಸರು ಕೊಟ್ಟಿರೋದು ಇದು, ನಾನು ತಗೊಂಡಿರೋದಲ್ಲ, ಅವರೇ ಕೊಟ್ಟಿರೋದು.
ಅಲ್ಲಿವರೆಗೂ ಹೋಗೋದು ಸಾಮಾನ್ಯವಾದ ವಿಚಾರ ಅಲ್ಲ. ಅಲ್ಲಿ ಹೋಗ್ಬೇಕು ಅಂತ ತಮ್ಗೆ ಯಾಕೆ ಅನಿಸ್ತು
ಸರ್? ನನ್ನ ನನಗೆ ತಿಳಿದಿರೋ ವಿಷಯ ಏನಂದರೆ, ಆ ಸ್ವಾಮಿ ಇಚ್ಛೆ ಇಲ್ದಿರ ಒಂದು ಹುಲ್ಕಡ್ಡಿನೂ ಅಲ್ಲಾಡೋದಿಲ್ಲ ಅಂತ ನನಗೆ ಮೊದಲಿಂದ ಒಂದು ಇದು ಅಷ್ಟೇ. ನಾವು ಅಂದ್ಕೊಂಡ್ರೆ ಏನೂ ಆಗೋದಿಲ್ಲ, ಸ್ವಾಮಿ ಇಚ್ಛೆ ಇತ್ತು ಅಂತ ಅನ್ಕೊತೀನಿ. ಏಕೆಂದರೆ ಎರಡು ಸಾವಿರ ಕಿಲೋಮೀಟ್ರ್ ಹೋಗೋದು ಅಂದರೆ ಏನು ತಮಾಷೆ ಮಾತಲ್ಲ. ಸ್ವಾಮಿ ಅನುಗ್ರಹ ಆಗಿತ್ತು, ಸ್ವಾಮಿನೇ ಕರೆಸ್ಕೊಂಡ ಶ್ರೀರಾಮ ಪ್ರಭು ಅಂತ ನನ್ನ ಅನಿಸಿಕೆ. ನೀವು ಇವಾಗ ಬೇಕಾದರೆ ಇದರಲ್ಲಿ ಲೊಕೇಶನ್ ಅಂತನ್ಬಿಟ್ಟು ಶ್ರೀರಾಮ ಮಂದಿರಕ್ಕೆ ಅಂತನ್ಬಿಟ್ಟು ರೂಟ್ ಮ್ಯಾಪ್ ಹಾಕ್ಕೊಂಡು ನೋಡಿ, ಅದು ನೋಡಿದ್ರೇ ಭಯ ಆಗುತ್ತೆ. ಏಕೆ ಅಂದರೆ ನಮ್ಮ ಬೆಂಗಳೂರು ಬೆಂಗಳೂರಲ್ಲಿ ಅಯೋಧ್ಯೆಯಲ್ಲಿ ನಾವು ಕಾರಲ್ಲಿ ಹೋದ್ರೇ ಕಾಲೆಲ್ಲ ನೋವು ಎತ್ಕೊಳ್ಳುತ್ತೆ ಕುತ್ಕೊಂಡು ಕುತ್ಕೊಂಡು, ಟ್ರೈನಲ್ಲಿ ಹೋದ್ರೇ ಕಾಲೆಲ್ಲ ನೋವು ಎತ್ಕೊಳ್ಳುತ್ತೆ ಕುತ್ಕೊಂಡು ಕುತ್ಕೊಂಡು. ನಾನು ಫಸ್ಟು ಲೊಕೇಶನ್ ಹಾಕಿ ನೋಡಿದೆ, ಸುಮಾರು ಎರಡು ಸಾವಿರ ಕಿಲೋಮೀಟ್ರ್ ತನಕ ತೋರಿಸ್ತು. ರಾಜ್ಯಗಳು ನೋಡಿದೆ, ಕರ್ನಾಟಕ, ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ, ಮಧ್ಯಪ್ರದೇಶ, ಉತ್ತರ ಪ್ರದೇಶ ಹಿಂಗಿತ್ತು. ನನ್ನ ನನ್ನ ಕೆಲವು ಸ್ನೇಹಿತರ ಹತ್ರ ಮಾತಾಡಿದೆ ಇದನ್ನು, ಹಿಂಗಿದೆ ಹಿಂಗೆ ಹೋಗ್ಬೇಕು ಅಂತ ಅನ್ಕೊತಾ ಇದ್ದೀನಿ ಅಂತ. ಅವ್ರು ಬೈದರು ನನಗೆ, ಏ ಇವನು ತಿಕ್ಕಲು ತಿಕ್ಕಲಾಗಿ ಮಾತಾಡ್ತಾನೆ ಇವನು, ಹುಚ್ಚ ಇವನು, ಹಾಗೆಲ್ಲ ಮಾಡೋಕ್ಕಾಗೋದಿಲ್ಲ, ನೀನು ಹೋಗೋ ಮನೆಗೆ ಅಂತ ಅಂದ್ಬಿಟ್ಟು ಅಂದು ಕಳಿಸ್ಬಿಟ್ರು.
ಹ್ಮ್ ಹೌದೌದು, ಎರಡು ಸಾವಿರ ಕಿಲೋಮೀಟರ್ ನಡೆಯೋ ತಮಾಷೆ ವಿಚಾರ ಅನ್ನೋದು ಅವ್ರಿಗೆ ಅನ್ಸ್ಬಿಡುತ್ತೆ.
ಯಾಕೆಂದರೆ ಪಾಪ ಅವ್ರಿಗೆ ಅವ್ರಿಗೂ ಏನು ಗೊತ್ತು ಅಲ್ವಾ. ಮಾಮೂಲಿಯಾಗಿ ನಾನು ಯೋಚನೆ ಮಾಡೋದು ಅಲ್ಲ, ನಮ್ಮ ಸ್ನೇಹಿತರು ಅದೇ ಹೇಳಿದ್ದು, ಮನೆಯಿಂದ ಬಸ್ ಸ್ಟ್ಯಾಂಡ್ಗೆ ಹೋಗ್ಬಿಟ್ಟು ಏನೋ ಒಂದು ತರಕಾರಿ ತೊಗೊಂಬರೋಣ ಅಂದ್ರೆ ಗಾಡಿ ಎತ್ಕೊಂಡು ಹೋಗೋಣ ಅನಿಸುತ್ತೆ.
ಹ್ಞೂ. ಹೌದು.
ಇವನು ಯಾವ ಒಂದು ಎರಡು ಸಾವಿರ ಕಿಲೋಮೀಟ್ರ್ ಹೋಗೋ ಹೋಗ್ತೀನಿ ಅಂತಾನೆ, ಇವನಿಗೆ ನಿಜವಾಗ್ಲೂ ತಿಕ್ಲಿಗೆ ಹಿಡ್ದೇ ಇದೆ ಅಂತ. ಸರಿ, ಅವ್ರು ಏನು ಹೇಳ್ತಾರೋ ಹೇಳಿ, ನಾನು ಮಾಡೋ ಕೆಲಸನ ಮಾಡಿದೆ. ಇದಕ್ಕೆ ಮೊದಲು ನಾನು ಶಬರಿಮಲೆಗೆ ಒಂದು ಸರಿ ಹೋಗಿದ್ದೆ, ನಡ್ಕೊಂಡೆ.
ನಡ್ಕೊಂಡ. ಹಾಂ ಹಾಂ.
ಆವಾಗ ಈ ಏನೇನು ವ್ಯವಸ್ಥೆ ಇರಲಿಲ್ಲ, ಹಂಗೆ ನಾವು ನಮ್ಮ ಸ್ನೇಹಿತರೆಲ್ಲ ಮಾತಾಡ್ಕೊಂಡು ಹೊರಟ್ಬಿಟ್ಟಿದ್ರಿ. ಕಾಲು ಇಷ್ಟು ದಪ್ಪ ಊದ್ಕೊಂಬಿಟ್ಟು ಬೊಬ್ಬೆಗಳೆಲ್ಲ ಬಂದು ಇಷ್ಟು ದಪ್ಪ ಊದ್ಕೊಂಬಿಟ್ಟಿತ್ತು.
ಹ್ಞೂ
ಆವಾಗ ಎಲ್ಲ ಬೇಡಪ್ಪ ನಿನ್ನ ಕೈನಲ್ಲಿ ಆಗಲ್ಲ, ಹೋಗ್ಬಿಡು ಹೋಗ್ಬಿಡು ಅಂತ ಅಂದ್ಬಿಟ್ಟು ನಮ್ಮ ಗುರುಸ್ವಾಮಿಗಳೆಲ್ಲ ಹೇಳಿದರು.
ಹ್ಞೂ
ಆಮೇಲೆ ಒಂದು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದರು.
ಹ್ಞೂ.
ಶಬರಿಮಲೆಗೆ ಹೋಗ್ಬೇಕಾದ್ರೆ ನನ್ನ ವಿಷಯ ನಾನು ಇದು ಹೇಳ್ತಾ ಇರೋದು ಎರಡು ಸಾವಿರದ ಹನ್ನೊಂದು ಹನ್ನೆರಡು ಇರಬೇಕದು.
ಅದೇ ಗೊತ್ತಾಯ್ತು ಹೇಳಿ. ಹಾಂ. ಹ್ಞೂ.
ಆಮೇಲೆ ಅವಲ್ಲಿ ತೋರಿಸಿದ್ರು ಒಂದು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ. ಅಲ್ಲಿನ ಡಾಕ್ಟ್ರ್ ಹೇಳಿದ್ರು, ಇಂದ ಮಾದರಿ ಇಂದ ಉಂಗಳ ಕಾಲು ಪೋಡ್ದು, ಕಾಲೇ ಪೋಡ್ದು போயிடுங்கோ, ಮೆಡಿಸನ್ ಎಲ್ಲ ಸಾப்பிட்டுட்டு ಬಸ್ல உக்காந்து போயிடுங்கೋ ಅಂತಂದರು.
ಕಾಲು ತೆಗೆದು ಬಿಡ್ತೀವಿ ಅಂತ. ಹಾಂ. ಹ್ಞೂ
ಆಮೇಲೆ ನಮ್ಮ ಗುರುಸ್ವಾಮಿನೂ ಹಂಗೆ ಅಂದ್ಕೊಂಡ್ರು, ಹ್ಞೂ ಸರಿ ಬಸ್ಸಕ್ಕೆ ಹೋಗ್ತಾನೆ ಬಿಡು ಮಂಜು ಅಂತ ಅಂದ್ಬಿಟ್ಟು. ಆದರೆ ಅವ್ರು ನಡ್ಕೊಂಡು ಹೋಗ್ತಾರೆ, ಮತ್ತೆ ಅವ್ರ ಹಿಂದೆನೇ ಹೋಗ್ತಾ ಇದ್ದೆ ನಾನು.
ಹ್ಞೂ ಹ್ಞೂ
ಆಮೇಲೆ ಅವ್ರು ಹೇಳಿದ್ರು, ಏ ಕಾಲೇ ಹೋಗ್ಬಿಡುತ್ತಂತೂ ಹೋಗು, ಬದುಕಿದ್ರೆ ಇನ್ನೊಂದ್ಸರಿ ನೋಡ್ಕೊಬೋದು ಅಯ್ಯಪ್ಪ ಸ್ವಾಮಿನ ಅಂತಂದು. ಆಮೇಲೆ ನಾನು ಹೇಳಿದೆ, ಆ ಸ್ವಾಮಿ ದರ್ಶನಕ್ಕೆ ಆಗದೆ ಇರ್ತಕ್ಕಂಥ ಈ ಕಾಲು ಇದ್ರೂ ಒಂದೇ, ಹೋಗ್ಬಿಟ್ರು ಒಂದೇ, ಆ ಕಾಲಿನ ಅವಶ್ಯಕತೆ ನನಗಿಲ್ಲ, ಆ ದೇವ್ರು ನೋಡೋಕ್ಕಾಗಿಲ್ಲ ಅಂದರೆ ಆ ಕಾಲು ಮಾಡ್ಕೊಂಡು ನಾನು ಏನು ಮಾಡಲಿ ಅಂತ ಹೇಳಿದ್ದೆ.
ಹ್ಞೂ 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 ಹ್ಞೂ
ಆಮೇಲೆ ನಮ್ಮ ಗುರುಸ್ವಾಮಿ, ಏ ಇವನು ಹೇಳಿದ ಮಾತು ಕೇಳಲ್ಲ, ಕರ್ಕೊಳ್ರಿ ಅಂತ ಅಂದ್ಬಿಟ್ಟು ಒಂದು ಕೋಲು ಹಿಡ್ಕೊಂಡು ಕೋಲಲ್ಲಿ ಎಳ್ಕೊಂಡು ಹೋದ್ರು.
ಹ್ಞೂ
ನಾನು ಹೋದ್ರಿ, ಮುಂದಿಟ್ಟ ಹೆಜ್ಜೆ ಹಿಂತೆಗಿಬಾರ್ದು.
ಹ್ಞೂ ಹ್ಞೂ ಹ್ಞೂ. ಸರ್, ಅದೊಂದು ಕಹಿ ಅನುಭವ ಆಗಿತ್ತು ನಿಮಗೆ, ಶಬರಿಮಲೆಗೆ ಹೋಗಿದ್ರೆ ಕಾಲೆಲ್ಲ ಊದ್ಕೊಂಡಿತ್ತು ಅಂತ. ಮತ್ತೆ ಅಯೋಧ್ಯೆಗೆ ನಡೀತೀನಿ ಅಂದಾಗ ನಿಮ್ಮ ಮನೆಯವ್ರು ಏನಂದ್ರು ಸರ್?
ಮನೆಗ್ನವ್ರು ಇರಲಿ, ಫಸ್ಟು ನನಗೇನೆ ಭಯ ಇತ್ತು ಒಳಗಡೆ, ಮನೆಯವರು ಇರಲಿ, ಯಾಕಂದರೆ ಮನೆಯವರೇನು ಹೋಗು ಅಂತೇಳಿ ಕಳ್ಸರು ಕಳಿಸ್ಬಿಡ್ತಾರೆ, ಒಂದಷ್ಟು ದೂರ ಹೋಗ್ಬಿಟ್ಟು ವಾಪಸ್ ಬರ್ತಾನೆ ಅಂದ್ಬಿಟ್ಟು ನನಗೆ ಭಯ ಇತ್ತು.
ಹಾಂ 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 ಹಾಂ.
ಅದಕ್ಕೋಸ್ಕರ ಒಂದು ವ್ಯವಸ್ಥೆ ಮಾಡಿಕೊಂಡೆ.
ಹ್ಞೂ
ಆ ಕಹಿ ಅನುಭವ ನನಗಿತ್ತು.
ಹ್ಞೂ
ಫಸ್ಟು ಕಾಲು ಯಾವುದೇ ಕಾರಣಕ್ಕೂ ಬೊಬ್ಬೆ ಬರ್ದಿರ, ಕೆಳಗಡೆ ಪಾದ ಇದಾಗ್ದಿರ, ಸುಮಾರು ನಾನು ಇದಕ್ಕೆ ಒಂದರಿಂದ ಎರಡು ತಿಂಗಳ ಕಾಲ ನಾನು ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಂಡೆ.
ಹ್ಞೂ
ಒಂದು ಏಳೆಂಟು ಥರ ಚಪ್ಪಲಿ ತೊಗೊಂಡೆ, ಎಲ್ಲ ಚಪ್ಪಲಿನೂ ಹಾಕಿ ನೋಡಿದೆ.
ಹ್ಞೂ ಹ್ಞೂ
ಅದರಲ್ಲಿ ಒಂದು ಚಪ್ಪಲಿ ಅಶ್ಪ ಪೀಸ್ದು ತುಂಬ ಚೆನ್ನಾಗಿತ್ತು ಅದು.
ಹ್ಞೂ
ಅದು ನನಗೆ ತುಂಬ ಅನುಕೂಲ ಅನ್ನಿಸ್ತು.
ಹ್ಞೂ
ಹೋಗೋದಕ್ಕಿಂತ ಮುಂಚೆ ನಾನೇನು ಸುಮ್ಮನೆ ಏನು ಹೋಗಲಿಲ್ಲ, ಎಲ್ಲ ವ್ಯವಸ್ಥೆ ಮಾಡಿದ್ದೆ.
ಹ್ಞೂ
ಪ್ರತಿದಿನ ಹತ್ತರಿಂದ ಹದಿನೈದು ಕಿಲೋಮೀಟ್ರು ಒಂದು ಲೇಔಟ್ ಇತ್ತು, ಆ ಲೇಔಟಲ್ಲಿ ಹೋಗ್ಬಿಟ್ಟು ಎಷ್ಟು ಸಾಧ್ಯನೋ ಅಷ್ಟು ನಡೀತಾ ಇದ್ದೆ.
ಹ್ಞೂ ಹ್ಞೂ. ಪೂರ್ವ ತಯಾರಿ.
ಪೂರ್ವ ತಯಾರಿ.
ಹ್ಞೂ
ಮತ್ತು ಕಾಲು ಬೊಬ್ಬೆ ಬರಬಾರ್ದು, ಕಾಲು ಕೆಳಗಡೆ ಪಾದ ಚರ್ಮ ಕಿತ್ತೋಗ್ಬಾರ್ದು, ಹಾಂ ಆ ಥರ ವ್ಯವಸ್ಥೆನ ನಾನು ನೀಟಾಗಿ ಮಾಡ್ಕೊಂಡಿದ್ದೆ.
ನಿಜ.
ಮತ್ತು ನಮ್ಮ ತಂಡದಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಅದೇ ಸ್ಲಿಪ್ಪರ್ಸೇ ಇಸ್ಕೊಂಡಿದ್ರಿ.
ಎಷ್ಟು ಜನ ಹೋಗಿದ್ರಿ ಸರ್ ನೀವು?
ನಾವು ಪಾದಯಾತ್ರೆ ಮಾಡಿದ್ದು ಮೂರು ಜನ, ನಮ್ಮ ಒಟ್ಟಿಗೆ ಹನ್ನೆರಡು ಜನ ಇದ್ದರು.
ಹ್ಞೂ. ಸಹಾಯಕರಾಗಿ ಬಂದಿದ್ದಾರೆ.
ಒಂದು ಶ್ರೀರಾಮ ರಥ ಅಂತನ್ಬಿಟ್ಟು ಒಂದು ರಥ ಮಾಡ್ಕೊಂಡಿದ್ರಿ.
ಹ್ಞೂ
ಶ್ರೀರಾಮ ರಥ ಅಂತಂದರೆ ಮೇಲ್ಗಡೆ ಶ್ರೀರಾಮರದ್ದು ಆಂಜನೇಯ ಸ್ವಾಮಿದು ಒಂದು ವಿಗ್ರಹ ಮಾಡಿ ನಾವು ಮುಂದ್ಗಡೆ ಹಿಂಗೆ ಹೋಗ್ತಾಯಿದ್ರಿ, ಹಿಂದೆಗಡೆ ರಥ ಬರ್ತಾ ಇರೋದು.
ಹ್ಞೂ ಹ್ಞೂ.
ಅದು ಅದರ ಹಿಂಭಾಗದಲ್ಲಿ ಲಗೇಜ್ ಆಟೋ ಟೈಪು, ಹಿಂದೆಗಡೆ ನಮ್ಮದು ಏನು ಬೇಕು ಅಡುಗೆಗೆ ಏನಾದರೂ ಅಡುಗೆ ಸಾಮಾನುಗಳು, ಮತ್ತು ನಾವು ಮಲ್ಕೊಳೋದಕ್ಕೆ ಬೇಕಾದಂಥ ಟೆಂಟು ಎಲ್ಲ ವ್ಯವಸ್ಥೆ ಮಾಡಿಕೊಂಡು, ಯಾರ ಸಂಪರ್ಕನೂ ಸಿಗಲಿಲ್ಲ ಅಂದ್ರೂ ನಾವೇನು ಹೆದರಬಾರ್ದು. ಒಂದು ಟೆಂಟ್ ಹಾಕ್ಕೊಂಡು ಅಲ್ಲೇ ಮಲ್ಗೋ ಥರ, ಇಲ್ಲ ನಮಗೆ ಹೊಟ್ಟೆ ಹಸಿವಾಯಿತು ಅಲ್ಲೇ ಅಡುಗೆ ಮಾಡ್ಕೊಂಡು ತಿನ್ನೋ ಥರ ಎಲ್ಲ ವ್ಯವಸ್ಥೆನೂ ಮಾಡ್ಕೊಂಡಿದ್ರಿ. ಈ ಒಂದು ಎಲ್ಲ ಸುಮಾರು ಒಂಬತ್ತರಿಂದ ಹತ್ತು ಲಕ್ಷ ಖರ್ಚು ಬಂತು.
ಸರ್, ನೀವು ಯಾವತ್ತು ಬಿಟ್ರಿ ಇಲ್ಲಿ?
ನಾವು ಎರಡು ಸಾವಿರದ ಹತ್ತೊಂಬತ್ತು ಆಗಸ್ಟ್ ಹದಿನಾರನೇ ತಾರೀಕು ಇಲ್ಲಿ ಬಿಟ್ರಿ.
ಅಲ್ಲೇ ಯಾವಾಗ ಸೇರಿದ್ರಿ?
ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಅಕ್ಟೋಬರ್ ಇಪ್ಪತ್ತೊಂದನೇ ತಾರೀಕು ಅಲ್ಲಿ ತಲುಪಿದ್ರಿ.
ಹ್ಞೂ.
ಸುಮಾರು ಅರವತ್ತಾರು ದಿನಗಳ ಕಾಲ ನಡೆದಿದೆ.
ನಡೆದಿದ್ದೀರಾ ನಿರಂತರವಾಗಿ.
ಹೌದು.
ಅದೇಗೆ ಸರ್, ಈಗ ಬೆಳಗ್ಗೆ ಎಲ್ಲ ನಡೆದು ರಾತ್ರಿ ವಿಶ್ರಾಂತಿ ತಗೊಳ್ಳೋದಾ ಅಥವಾ ಅವಕಾಶ ಸಿಕ್ಕರೆ ರಾತ್ರಿನೂ ಹೋಗ್ಬಿಡೋದು ಅನ್ನೋ ಥರದಲ್ಲ?
ಹಾಂ, ಈಗ ಬೆಳಗಿನ ಜಾವ ನಾವು ಪಾದಯಾತ್ರೆ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ.
ಹ್ಞೂ
ಬೆಳಗ್ಗೆ ಆದಷ್ಟು ಬೇಗ ಎದ್ದು ನಾವು ಪಾದಯಾತ್ರೆನ ಶುರು ಮಾಡ್ತಾಯಿದ್ರಿ.
ಹ್ಞೂ
ಬಿಸಿಲು ಎಲ್ಲಿ ಜಾಸ್ತಿ ಆಗುತ್ತೋ ಅಲ್ಲಿ ವಿಶ್ರಾಂತಿ ಮಾಡಿಬಿಡ್ತಾಯಿದ್ರಿ.
ಹ್ಞೂ
ನಂತರ ಬಿಸಿಲು ಕಡಿಮೆ ಆಗಿದ ತಕ್ಷಣ ನಡೆಯೋಕ್ಕೆ ಶುರು ಮಾಡ್ತಾಯಿದ್ರಿ. ಒಂದೊಂದು ದಿನ ಅಂತೂ ತುಂಬ ಕಿಲೋಮೀಟ್ರ್ಗಳು ನಡಿಬೇಕಾದಂಥ ಸಂದರ್ಭಗಳು ಬರೋದು.
ಹ್ಞೂ
ಒಂದೊಂದು ಸರಿ ಒಂದು ಕಾಡು ಸಿಕ್ಬಿಡೋದು. ಕಾಡು ಸಿಕ್ಕಿದಾಗ ಏನು ಮಾಡೋಕ್ಕಾಗುತ್ತೆ? ಕೆ ನಮ್ಮ ಸ್ನೇಹಿತರೆಲ್ಲ ಹೇಳೋರು, ಏ ಯಾರು ನೋಡ್ತಾರೆ, ಗಾಡಿ ಹತ್ತೋಗ್ಬಿಟ್ರಿ ಇವತ್ತೊಂದು ದಿನ ಅಂತ.
ಹ್ಞೂ ಹ್ಞೂ.
ಯಾರೋ ನೋಡ್ತಾರೆ ಅಂತ ಅಂದ್ಬಿಟ್ಟೆಲ್ಲ ಮಾಡ್ತಾ ಇರೋದು. ನಾವು ಶ್ರೀರಾಮರು ನಾವೇನು ಪಾದಯಾತ್ರೆ ಮಾಡಲಿಲ್ಲ ಅಂದ್ರೆ ನಮ್ಗೆ ಯಾರಾದರೂ ದಂಡ ಹಾಕ್ತಾಯಿದ್ರಾ?
ಹೌದು, ಯಾರು ಕೇಳೋರಿಲ್ಲ, ಮಾಡಿ ಅಂತ ಹೇಳಿದವರು ಯಾರು ಇಲ್ಲ.
ಏನೂ ಇಲ್ಲ. ಹಾಂ, ಹೇಳ್ದೂರು ಯಾರೂ ಇಲ್ಲ.
ಹೌದು.
ನಮ್ಮೊಂದು ಮನ್ಸಿಗೆ ಬಂದಿತ್ತು ಶ್ರೀರಾಮ ಮಂದಿರಕ್ಕೆ ಪಾದಯಾತ್ರೆ ಮಾಡಬೇಕು ಅಂತ, ಮಾಡೋಣ, ಏನು ಪ್ರಾಣ ಹೋಗುತ್ತಾ, ಹೋದ್ರೆ ಹೋಗಲಿ, ಯಾವತ್ತಿದ್ರೂ ಸಾಯ್ತೀರಿ.
ಹ್ಞೂ
ಅದು ಇವತ್ತು ಹತ್ರ ಏನಾಗ್ಬಿಡುತ್ತೆ?
ಹ್ಞೂ
ನಮ್ಗೆ ಯಾರು ಹೇಳಿ ಕಳಿಸಿದ್ರೆ ನಮಗೊಂದು ಭಯ ಇರೋದು. ಹಂಗಾಗಿ ಒಂದು ದಿನ ಮಾತ್ರ ಐವತ್ತೈದು ಕಿಲೋಮೀಟ್ರ್ಗಳು ನಡಿಬೇಕಾಗಿತ್ತು.
ಹ್ಞೂ
ಅದೊಂದು ಅರಣ್ಯ ಪ್ರದೇಶ.
ಹ್ಞೂ
ಏನಾಗುತ್ತೋ ಆಗಲಿ ಅಂತ ಬೆಳಗಿನ ಜಾವ ಬೇಗ ಎದ್ರಿ, ಬೇಗ ಬಿಟ್ರಿ.
ಹ್ಞೂ
ಆವತ್ತಿನ ದಿನ ಊಟ ತಿಂಡಿ ಅದನ್ನ ಅದ್ರ ಇದೇ ಇರಲಿಲ್ಲ ನಮಗೆ.
ಹ್ಞೂ
ಈ ಕಾಡನ್ನ ದಾಟಿ ಆಚೆ ಹೋಗಬೇಕು ಅನ್ನೋದು ನಮ್ಮ ಮುಂದೆ ಇತ್ತು. ರಾತ್ರಿ ಸುಮಾರು ಹೊತ್ತಾಗ್ಬಿಟ್ಟಿತ್ತು.
ಹ್ಞೂ
ಅಲ್ಲಿಗೆ ಹೋಗೋ ಅಷ್ಟರಲ್ಲಿ ಕಾಡು ದಾಟಿ ಒಂದು ಗ್ರಾಮಕ್ಕೆ ಹೋದ್ರಿ.
ಹ್ಞೂ.
ತೊಡೆ ಸಂದಿನಲ್ಲೆಲ್ಲ ಏನೋ ತ್ಯಾವ ತ್ಯಾವ ಅನ್ನಿಸ್ತಾ ಇತ್ತು. ಏನಪ್ಪ ಅಂತ ನೋಡಿಕೊಂಡ್ರೆ ಎಲ್ಲ ರಕ್ತ ಸೋರ್ಬಿಟ್ಟಿತ್ತು.
ಹಾಂ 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 ಹಾಂ.
ನಿರಂತರವಾಗಿ ನಡೆದಿದ್ವಿ ಅವತ್ತು.
ಹ್ಞೂ
ಪಾಪ ನಮ್ಮ ಟೀಮಲ್ಲಿ ಎಲ್ಲರಿಗೂ ಅವತ್ತು ಪಾಪ ರಾತ್ರಿ ಮಲಗಿದ್ರೆ ನಿದ್ದೆ ಬರೋದಿರಲಿ, ಆ ನೋವೇ ಕಾಣಿಸ್ಕೊತ ಇತ್ತು.
ಹ್ಞೂ ಹ್ಞೂ.
ಹೇಗೋ ಅವೆಲ್ಲ ಇವತ್ತು ನೆನೆಸ್ಕೊಂಡ್ರೆ ನಾವೇನೋ ಮಾಡಿದ್ದು ಅಂತ.
ಹ್ಮ್ ಈಗ ನೀವು ಕರ್ನಾಟಕದಿಂದ ಸಾಕಷ್ಟು ರಾಜ್ಯಗಳನ್ನ ದಾಟಿ ದಾಟಿ ಹೋಗ್ತಾ ಇದ್ರಿ. ಅಲ್ಲಿನ ಜನ ಹೆಂಗೆ ಸ್ವೀಕರಿಸ್ತಾ ಇದ್ರು? ಇವರು RAMAMANDIRAಕ್ಕೆ ಹೋಗ್ತಿದ್ದಾರೆ, ನಡ್ಕೊಂಡು ಹೋಗ್ತಿದ್ದಾರೆ, ಬೆಂಗಳೂರಿಂದ ಕರ್ನಾಟಕದಿಂದ ಹೋಗ್ತಿದ್ದಾರೆ ಅಂತ.
ಶ್ರೀರಾಮ ಭಕ್ತರು ನಮಗೆ ತುಂಬ ಸಹಾಯ ಮಾಡಿದ್ರು ರಸ್ತೆಗಳಲ್ಲಿ. ಒಂದೊಂದು ಸರಿ ಅಂತೂ ಕೆಲವು ಜನ ಬಂದ್ಬಿಟ್ಟು ಮಧ್ಯಾಹ್ನ ಊಟ ಆಗಲಿ ರಾತ್ರಿ ಊಟ ಆಗಲಿ, ಒಬ್ಬ ಮೂರ್ನಾಲ್ಕು ಜನ ಬಂದರೆ ಮೂರ್ನಾಲ್ಕು ಜನದ ಮನೆಯಿಂದನೂ ನಮಗೆ ಊಟ ತಂದುಬಿಡೋರು.
ಹ್ಮ್ ಹ್ಮ್ ಹ್ಮ್
ಕೆಲವರಂತೂ ಹೊಸ ಪಾತ್ರೆಗಳು ಇಸ್ಕೊಂಡು ಅಡುಗೆ ಮಾಡಿ ಹೊಸ ತಟ್ಟೆಗಳು ತಗೊಂಬಂದು ಊಟ ಬಡಿಸಿದ್ರು.
ಹ್ಮ್ ಹ್ಮ್
ಅವರು ನಮಗೆ ಮಾಡಿ ಸಹಾಯನ ಯಾವತ್ತೂ ನಾವು ಮರೆಯೋಕ್ಕೆ ಆಗೋದಿಲ್ಲ. ಶ್ರೀರಾಮರ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತ ನಾವು ಇವತ್ತು ಕೇಳ್ಕೊಬೋದು ಅಷ್ಟೇ.
ಈಗ ತಮಗೆ ಗೊತ್ತಿಲ್ಲ, ಗುರಿ ಇಲ್ಲ, ಮುಂದೆ ಏನಿದೆ ಅಂತ ಗೊತ್ತಿಲ್ಲ, ನಡ್ಕೊಂಡು ಹೋಗ್ತಾನೇ ಇರ್ತೀರ.
ಗೊತ್ತಿಲ್ಲ,
ಅಲ್ಲಿ ನೀರಿದೆಯಾ, ಉಳ್ಕೊಳ್ಳೋಕೆ ಜಾಗ ಇದೆಯಾ, ಏನೂ ಗೊತ್ತಿಲ್ಲ.
ಏನೂ ಗೊತ್ತಿಲ್ಲ.
ಏನೋ ಒಂದಷ್ಟು ಕಹಿ ಅನುಭವಗಳೇನಾದರೂ ಆಯ್ತಾ ನಿಮಗೆ?
ಓ, ಭಾರಿ ಕಹಿ ಕಹಿ ಅನುಭವಗಳಾಗಿದೆ.
ಹ್ಮ್
ದುಷ್ಕರ್ಮಿಗಳು ನಮ್ಮ ಮೇಲೆ ಅಟ್ಯಾಕ್ ಮಾಡಿದಂಥ ಸಂದರ್ಭಗಳು ಇತ್ತು.
ಹಾಂ ಹಾಂ ಹಾಂ
ಮತ್ತು ನಮ್ಮ ಶ್ರೀರಾಮ ಮೂರ್ತಿನ, ಆಂಜನೇಯ ಮೂರ್ತಿನ ತಳ್ಳೋದಕ್ಕೆ ಬಂದರು, ಎಲ್ಲ ನಿಭಾಯಿಸಿದ್ರಿ.
ಹ್ಮ್ ಯಾಕೆ ತಲುಪಿಟ್ರಿ? ಕಷ್ಟಪಟ್ಟು ಏಳು ಬೀಳುಗಳು ನೋಡಿದ್ರೆ ಅಯೋಧ್ಯೆ ತಲುಪಿದ್ರಿ. ಆ ಸ್ಥಳಕ್ಕೆ ಹೋದಾಗ ನಿಮ್ಗೆ ಆದ ಅನುಭವ ಏನು ಸರ್?
ಎಲ್ಲ ಕಹಿ ಅನುಭವ ಸರ್. ಇಲ್ಲಿಂದ ಎರಡು ಸಾವಿರ ಕಿಲೋಮೀಟ್ರ್ ನಡ್ಕೊಂಡು ಹೋಗಿದ್ರಿ ಶ್ರೀರಾಮರನ್ನ ನೋಡೋಣ ಅಂತ. ನಾಲ್ಕು ಕೋಲು ಉಣ್ಬಿಟ್ಟು ಒಂದು ಟಾರ್ಪಲ್ ಹಾಕ್ಬಿಟ್ಟು ಶ್ರೀರಾಮರನ್ನ ಕುಂಡ್ರಿಸಿದ್ರು ಸರ್.
ಒಂದು ಟೆಂಟ್ ಮಾಡಿದ್ದಾರೆ. ಹ್ಮ್
ರಸ್ತೆ ಪಕ್ಕದಲ್ಲಿ ಈ ಇದೇನು ಹೇಳಿ ಯಾವುದೋ ಕೆಲಸ ಮಾಡೋರು, ಈ ಜಲ್ಲಿ ಕುಟ್ಟೋರು ಆ ಥರ ಇರುತ್ತಲ್ಲ ಸರ್, ಕಲ್ಲು ಕುಟ್ಟೋ ಜಾಗದ ಥರ ಇತ್ತು ಸರ್ ನಮ್ಮ ಶ್ರೀರಾಮರ ಮನ್.
ಹ್ಮ್ ಕಲ್ಲು ಹೊಡೆಯೋರು, ಯಾವುದೋ ಬಂಡೆಗಳ ಮಧ್ಯೆ ಕಲ್ಲು, ಸಣ್ಣ ಸಣ್ಣ ಕಲ್ಲು ತೋಟ ಥರ ಇತ್ತು. ಹ್ಮ್ ಹ್ಮ್
ನಮಗೆ ಗೊತ್ತಾಗೇ ಇಲ್ಲ. ನಡ್ಕೊಂಡು ಹಿಂಗೆ ಹೋಗ್ತಾ ಇದ್ರಿ, ಪೂರ್ತಿ ಸೆಕ್ಯೂರಿಟಿ, ಪೂರ್ತಿ ಸೆಕ್ಯೂರಿಟಿ.
ಹ್ಮ್
ಏನಕ್ಕೆ ಅಂತಲೇ ನನಗೆ ಅರ್ಥ ಆಗಲಿಲ್ಲ. ನಾವು ಎಲ್ಲಿ ಬದುಕ್ತಾ ಇದ್ದೀರಿ ಅಂತಲೇ ನನಗೆ ಅರ್ಥ ಆಗಲಿಲ್ಲ. ಪೂರ್ತಿ ಸೆಕ್ಯೂರಿಟಿ, ಹೆಜ್ಜೆಜ್ಜೆಗೂ ಪೊಲೀಸರು, ದೊಡ್ಡದೊಂದು ಬೇಲಿ, ಆ ಬೇಲಿಯಿಂದ ಮೂವತ್ತು ನಲವತ್ತು ಅಡಿಗಳಷ್ಟು ದೂರದಲ್ಲಿ ಪ್ರಭು ಶ್ರೀರಾಮರು.
ಹ್ಮ್ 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 ಹ್ಮ್
ಹ್ಞೂ ನೀವು ಎಲ್ಲಾದರೂ ಯೋಚನೆ ಮಾಡಿ ನೋಡ್ಬಿಡಿ, ಯಾವುದಾದ್ರೂ ನಮ್ಮದೇ ದೇಶ, ನಮ್ಮದೇ ದೇವರು, ನಮ್ಮ ದೇವ್ರನ್ನ ನಂಗೆ ಕುಂಡ್ರಿಸಿದ್ದಾರೆ.
ಅನಾಥವಾಗಿದೆ ಅಂತ ಅನ್ನಿಸ್ತು ನಿಮಗೆ.
ಅನಾಥ ಏನು ಸರ್?
ಹ್ಮ್
ಹ್ಞೂ ಏನು ಸರ್ ಅದಕ್ಕೊಂದು ಅರ್ಥ ಬೇಡವಾ? ಹ್ಞೂ ಅಲ್ಲಿ ನಾವು ಸುಮ್ಮನೆ ಹಿಂಗೆ ನಡ್ಕೊಂಡು ಹೋಗ್ತಾ ಇದ್ರಿ, ಹೊರಟು ಬಿಟ್ಟಿದ್ದೀರಿ ಹಿಂಗೆ. ಆಮೇಲೆ ನಮ್ಮ ಸ್ನೇಹಿತರೆಲ್ಲ ಹೇಳಿದ್ರು, ನೋಡ್ದೇನಪ್ಪ ಗುಡಿನ ಅಂತಂದ್ರು. ಗುಡಿನ ಎಲ್ಲಿ ಗುಡಿ ಅಂತ ಕೇಳ್ತಾ ಇದ್ದೀನಿ, ಅಲ್ಲಿದ್ದರೆ ಅಲ್ವಾ ಗೊತ್ತಾಗೋದು. ಆಮೇಲೆ ಹೋಗ್ಬಿಡ್ತಪ್ಪ ಶ್ರೀರಾಮರ ಮಂದಿರ ಅಂತ. ಸರಿ, ನನಗೆ ಆಶ್ಚರ್ಯ ಆಗ್ಬಿಡ್ತು. ನೀನು ತಮಾಷೆ ಮಾಡಬೇಡ ಹೇಳಪ್ಪ ಅಂದರೆ, ಇಲ್ಲ ನೋಡು ಅಲ್ಲೇ ಕಾಣಿಸ್ತಾ ಇದೆ, ಅಲ್ಲಿ ದೂರದಲ್ಲಿ ಆ ಟೆಂಟ್ ಹಾಕಿದಾರಲ್ಲ ಅದು. ತುಂಬ ದುಃಖ ಅನ್ನಿಸ್ತು. ಆಮೇಲೆ ಅಲ್ಲೆಲ್ಲ ಕೇಳ್ಕೊಂಡ್ರಿ, ಮತ್ತೆ ವಾಪಸ್ ಬಿಡೋದಕ್ಕೆ ಬಿಡಲಿಲ್ಲ ಅಲ್ಲಿ ಸೆಕ್ಯೂರಿಟಿ. ಮತ್ತೆ ಸುತ್ತಾಕೊಂಡು ಮತ್ತೆ ಹೋದ್ರಿ.
ಹ್ಮ್.
ಶ್ರೀರಾಮರನ್ನ ನೋಡೋಕ್ಕಿಂತ ಸುಮ್ಮನೆ ಅಲ್ಲೇ ಇರ್ಬೋದಾಗಿತ್ತು ಅಂದ್ಕೊಂಡೆ ಅವತ್ತಿನ ದಿನ.
ಇದನ್ನ ನೋಡಕ್ ಅಲ್ಲಿಂದ ಬರ್ಬೇಕಿತ್ತ, ಇಂಥ ಅವ್ಯವಸ್ಥೆ ನೋಡಕ್ ಬರ್ಬೇಕಿತ್ತ ಅನ್ನೋ ಥರದಲ್ಲಿ.
ಇದು ನೋಡೋಕೆ ಅಲ್ಲಿಂದ ಬರ್ಬೇಕಂತ ಬರಬೇಕಿತ್ತ ಅಂತ. ಬೆಳ್ಳಿ ಇಟ್ಟಿಗೆ ಅಂದರೆ
ಅಂದ್ರೆ ಪಾದಯಾತ್ರೆ ಜೊತೆಗೆ ಕೊಟ್ರ ಅಥವಾ ಬೇರೆ ಇನ್ನೊಂದು ಸಾರಿ ಹೋದ್ರ?
ಇಲ್ಲ ಇಲ್ಲ ಇಲ್ಲ, ಪಾದಯಾತ್ರೆ ಹೋಗ್ಬಿಟ್ಟು ಬಂದ್ರಿ.
ಹ್ಮ್
ಒಂದು ಅದೃಷ್ಟ ಹೆಂಗಿತ್ತು ಅಂದರೆ, ಮುಗಿಯಿತು ವನವಾಸ, ನಡೆಯಲಿ ಶ್ರೀರಾಮರ ಪಟ್ಟಾಭಿಷೇಕ ಅಂತ ನಾವು ಪಾದಯಾತ್ರೆ ಮಾಡಬೇಕಾದ್ರೆ ಅಲ್ಲೊಂದು ಸ್ಲೋಗನ್ ಬರೆದಿದ್ರಿ, ಒಂದು ವಾಕ್ಯ, ಅದು ನೆರವೇರ್ತು.
ಹ್ಮ್ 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 ಹ್ಮ್
ನಾವು ಪಾದಯಾತ್ರೆ ಮುಗಿಸಿ ಬೆಂಗಳೂರಿಗೆ ಬಂದ ಹದಿನೆಂಟನೇ ದಿನಕ್ಕೆ ರಿಸಲ್ಟ್ ಬಂದ್ಬಿಡ್ತು.
ಹ್ಮ್ ಹ್ಮ್ ತಿರುಗಿ ಬಂತು.
ತೀರ್ಪು, ಐತಿಹಾಸಿಕ ತೀರ್ಪು, ಶ್ರೀರಾಮ ಮಂದಿರ ಹಿಂದೂಗಳದ್ದು ಅಂತ.
ಹ್ಮ್ ಹ್ಮ್ ಹ್ಮ್
ನಂತರ ಎಲ್ಲ ಸುವರ್ಣಾಕ್ಷರಗಳಲ್ಲಿ ಬರೆದಿಡಬೇಕಾದಂಥ ಸಂದರ್ಭಗಳು. ನಂತರ
ಹ್ಮ್
ಎರಡು ಸಾವಿರದ ಇಪ್ಪತ್ತು ಆಗಸ್ಟ್ ಐದು ಭೂಮಿ ಪೂಜೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿ ಇಪ್ಪತ್ತೆರಡು ಶ್ರೀರಾಮರ ಪ್ರಾಣ ಪ್ರತಿಷ್ಠಾಪನೆ, ಸುವರ್ಣಾಕ್ಷರಗಳು.
ಹ್ಮ್.
ಈ ಎಲ್ಲ ಶ್ರೇಯಸ್ಸು ಪ್ರಧಾನಿ ಮೋದಿಯವರಿಗೆ, ಪ್ರ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿಯವರಿಗೆ ಸಲ್ಲಬೇಕು.
ಸರ್, ನಾನೊಂದು ಫೋಟೋದಲ್ಲಿ ಗಮನಿಸ್ತಾ ಇದ್ದೆ, ತಾವು ಪಾದಯಾತ್ರೆ ಮಾಡುವಂಥ ಸಂದರ್ಭದಲ್ಲಿ ತಲೆ ಮೇಲೆ ಏನೋ ಹೊತ್ಕೊಂಡು ಹೋಗ್ತಾ ಇದ್ದೀರಾ.
ಹೌದು, ಇಟ್ಟಿಗೆ.
ಏನ್ ಸರ್ ಅದು? ಇಟ್ಟಿಗೆ.
ಹೌದು
ಓ, ಬರೀ ಹಾಗೆ ನಡೆದಿಲ್ಲ, ಇಟ್ಟಿಗೆ ಜೊತೆಗೆ ನಡೆದಿದ್ದೀರಾ.
ಹೌದು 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 ಹೌದು.
ಪ್ರತಿಯೊಬ್ಬರು ಒಂದೊಂದು ಇಟ್ಟಿಗೆ ತಗೊಂಡು ಹೋಗಿದ್ದೀರಾ. ಓ ಹೋ ಹೋ ಹೋ.
ಇದು ಏನಂದರೆ ಮೊದಲಿಗೆ ಶ್ರೀರಾಮ ಜ್ಯೋತಿ, ಶ್ರೀರಾಮ ಪಾದುಕೆ, ಶ್ರೀರಾಮ ಮಂದಿರಕ್ಕೋಸ್ಕರ ಇಟ್ಟಿಗೆ ಸಂಗ್ರಹ ಇದೆಲ್ಲ ನಡೆದಿತ್ತು.
ಹ್ಮ್ ಹ್ಮ್ ಹ್ಮ್
ಆ ಒಂದು ನೆನಪು ನನಗಿತ್ತು.
ಹ್ಮ್
ಅಲ್ಲಿಗೆ ಬರೀ ಕೈಯಲ್ಲಿ ಹೋಗೋದು ಬೇಡ, ಒಂದು ಇಟ್ಟಿಗೆ ತಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಒಂದು ಇದಿತ್ತು.
ಹ್ಮ್
ಅದನ್ನ ಅರವತ್ತಾರು ದಿನಗಳ ಕಾಲ ತಲೆ ಮೇಲೆ ಹೊತ್ತು ತಂದಿದ್ದೀರಿ, ಭೂಮಿ ಪೂಜೆ ದಿನ ಅದನ್ನ ಬಳಸ್ಕೊಳ್ಳಿ ಅಂತಂದ್ಬಿಟ್ಟು ಪ್ರಧಾನಿ ಮೋದಿಯವ್ರಿಗೂ, ಶ್ರೀರಾಮ ಜನ್ಮಭೂಮಿ ನ್ಯಾಸ್ ತೀರ್ಥಕ್ಷೇತ್ರ ಟ್ರಸ್ಟ್ ಅವ್ರಿಗೂ ಮತ್ತು ಯೋಗಿಯವ್ರಿಗೆಲ್ಲರಿಗೂ ಒಂದೊಂದು ಪತ್ರ ಬರೆದಿದ್ದೆ, ಆ ಇಟ್ಟಿಗೆನ ಬಳಸ್ಕೊಳ್ಳಿ ಅಂತ.
ಹ್ಮ್ ಹಾಂ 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 ಬಳಸ್ಕೊಂಡ್ರ ಸರ್ ಗೊತ್ತಿಲ್ಲ.
ಅವ್ರ ಗಮನಕ್ಕೆ ಬಂದಂಗಿಲ್ಲ, ಆದರೂ ನಮಗೆ ಸಂತೋಷನೇ.
ಹಾಂ,
ಈ ಒಂದು ಶ್ರೀರಾಮ ಮಂದಿರಕ್ಕೋಸ್ಕರ ಲಕ್ಷಾಂತರ ಜನ ಪ್ರಾಣತ್ಯಾಗ ಮಾಡಿದ್ರು. ಆ ಆತ್ಮಗಳೆಲ್ಲ ಇವತ್ತು ಸ್ವರ್ಗದಲ್ಲಿ ನಿಂತ್ಕೊಂಡು ನೋಡಿ ಆನಂದ ಪಡ್ತಾ ಇರ್ತಾರೆ. ತುಂಬ ತುಂಬ ಸಂತೋಷ ಅನಿಸುತ್ತೆ.
ಆ ಬೆಳ್ಳಿ ಇಟ್ಟಿಗೆ ಕಥೆ ಹೇಳಿಲ್ಲ.
ಬೆಳ್ಳಿ ಇಟ್ಟಿಗೆ ಅದು ನಾವು ಮಾಡಿದಂಥ ಪಾದಯಾತ್ರೆಯ ಒಂದು ನೆನಪಿಗೋಸ್ಕರ ನಮ್ಮ ಊಡಿ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲ ಸೇರಿ ಎರಡು ಕೆ ಜಿಯ ಒಂದು ಬೆಳ್ಳಿ ಇಟ್ಟಿಗೆನ ತಯಾರಿಸಿ ಶ್ರೀರಾಮ ಮಂದಿರಕ್ಕೆ ಒಂದು ನಮ್ಮ ಗ್ರಾಮಸ್ಥರ ಕಡೆಯಿಂದ ಒಂದು ಚಿಕ್ಕ ನೆನಪಿಗೋಸ್ಕರ ಅದನ್ನು ತಗೊಂಡೋಗಿ ಶ್ರೀರಾಮರ ದರ್ಶನ ಮಾಡಿಕೊಂಡು ಕರಸೇವಕಪುರಂನಲ್ಲಿರ್ತಕ್ಕಂಥ ಆ ಒಂದು ಟ್ರಸ್ಟ್ನಲ್ಲಿ ಅದನ್ನ ಕೊಟ್ಟು ಊಡಿ ಗ್ರಾಮಸ್ಥರ ಹೆಸರಿನಲ್ಲಿ ಬಂದಿದ್ದೀರಿ.
ಹ್ಞೂ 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 ಸರಿ ಸರ್, ಇಷ್ಟೊತ್ತು ಒಂದಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರಿ, ಮತ್ತೆ ನಿಮ್ಮನ್ನು ಮಾತಾಡಿಸ್ತಾ ಹೋದಂತೆ ಭಾವುಕರಾಗ್ತೀರಾ ಅಂತ ನಮಗನಿಸ್ತಾ ಇದೆ. ಒಟ್ಟಲ್ಲಿ ನಿಮ್ಮಂಥ ಒಂದು ರಾಮ ಭಕ್ತರ ಒಂದು ಇಚ್ಛೆ ಅಂತ ಇವತ್ತು ದೇವಸ್ಥಾನ ಆಗಿದೆ.
ಏನಿಲ್ಲ,
ಕಡೆಯದಾಗಿ ಏನು ಹೇಳೋಕೆ ಇಷ್ಟಪಡ್ತೀರಾ ಸರ್?
ಕಡೆಯದಾಗಿ ಶ್ರೀರಾಮರ ಭವ್ಯ ಮಂದಿರ ಆಗಿದೆ. ಎಲ್ಲ ಒಂದು ಸ್ವಲ್ಪ ದಿನ ವೆಯ್ಟ್ ಮಾಡಿ, ನೂಕು ನುಗ್ಲಾಗೋದು ಬೇಡ, ಎಲ್ಲರೂ ಆರಾಮಾಗಿ ದರ್ಶನ ಮಾಡಿ. ಅಲ್ಲಿ ಯಾವುದೇ ಒಂದು ಇದಿರೋದಿಲ್ಲ, ವಿ ಐ ಪಿಗಳಾಗಲಿ ಇನ್ನೊಂದು ಇನ್ನೊಂದು, ಎಲ್ಲರೂ ಸಾಮಾನ್ಯರಂತೆ ಹೋಗಿ. ಅಲ್ಲಿ ಮೊದಲೇ ಹೇಳಿದ್ದಾರೆ, ನೀವು ವಿ ಐ ಪಿ ಅನ್ನೋದನ್ನ ನಿಮ್ಮ ಚಪ್ಪಲಿ ಯಾವ ಥರ ಬಿಡ್ತೀರೋ ಆ ಥರ ಬಿಟ್ಬಿಟ್ಟು ಒಳಗಡೆ ಬನ್ನಿ ಅಂತ.
ಹಾಂ ಹಾಂ, ಎಲ್ಲರೂ ಸಮಾನರು.
ಎಲ್ಲರೂ ಸಮಾನರು, ನೀನೇನೋ ದೊಡ್ಡವನು ನಾನೇನೋ ಚಿಕ್ಕವನು ಆ ಥರ ಏನೂ ಇಲ್ಲ.
ಹ್ಞೂ ಹ್ಞೂ
ಪದವಿನ ಪಾದರಕ್ಷೆನ ಆಚೆಗಡೆನೆ ಬಿಟ್ಬಿಟ್ಟು ಬರಬೇಕು ಅಂತ ಅಲ್ಲಿ ಹೇಳೋರು.
ಪದವಿ ಪಾದರಕ್ಷೆ ಎರಡೂ ಆಚೆ ಇರಬೇಕು.
ಪಾದರಕ್ಷೆ ಎರಡೂ ಆಚೆ ಇರಬೇಕು.
ಚೆನ್ನಾಗಿದೆ ಚೆನ್ನಾಗಿದೆ. ಹಾಂ,
ಆ ಥರ ಎಲ್ಲರೂ ಹೋಗಿ ಶ್ರೀರಾಮರ ದರ್ಶನನ ಮಾಡೋಣ. ನಾನಂತೂ ಮೊದಲನೇ ದಿನಕ್ಕೇ ದರ್ಶನ ಮಾಡಿದ್ದೀನಿ. ನನಗಂತೂ ನನ್ನ ಜೀವನದ ಸುಂದರ ಕ್ಷಣಗಳಲ್ಲಿ ಅದು ಒಂದು. ಎಲ್ಲರಿಗೂ ಆರಾಮಾಗಿ ದರ್ಶನ ಆಗುತ್ತೆ. ಸ್ವಲ್ಪ ಕಾದು ಹೋದರೆ ಇನ್ನೂ ಅನುಕೂಲ, ಎಲ್ಲ ಚೆನ್ನಾಗಿ ದರ್ಶನ ಮಾಡ್ಕೊಂಬರ್ಬೋದು ಅಂತ ನನ್ನೊಂದು ಅಭಿಪ್ರಾಯ.
ಧನ್ಯವಾದ,
ಕೋಟ್ಯಾಂತರ ಜನಗಳಿದ್ದಾರೆ, ಹಂಗಾಗಿ
ಧನ್ಯವಾದಗಳು ಸರ್.
ಜೈ ಶ್ರೀರಾಮ್.